ನಮಸ್ಕಾರ ನನ್ನ ಗೆಳೆಯ ಗೆಳತಿಯರೇ. ಇವತ್ತು ನಾನು ಮತ್ತೆ ಕಿರಣ್ ಮತ್ತೆ ನಮ್ ಎಲ್ಲಾ ಸ್ನೇಹಿತರು, ಒಕ್ಕಲಿಗರ ಸಂಘದ ಸ್ನೇಹಿತರೆಲ್ಲರೂ ನಾವು ಜೊತೆ ಸೇರಿದ್ವಿ. ಜುಲೈ 10th ನಾವು ಅನೌನ್ಸ್ ಮಾಡ್ದಂಗೆ ನಾವ್ ಆಗ್ಲೇನೆ ದುಬೈ ಒಕ್ಕಲಿಗರ ಸಂಘ ಮತ್ತೆ ಒಕ್ಕಲಿಗರ ಸಂಘ UAE ಎರಡೂನು ಗುರುಜಿ ನೇತೃತ್ವದಲ್ಲಿ ಮರ್ಜ್ ಆಗಿ ಇವಾಗ ಒಂದೇ ಒಂದು ಸಂಘ ದುಬೈ ಒಕ್ಕಲಿಗರ ಸಂಘ UAE form ಮಾಡಿದೀವಿ. ಈ ದುಬೈ ಒಕ್ಕಲಿಗರ ಸಂಘ ಗುರುಜಿ ಆಶೀರ್ವಾದದಿಂದ ಆಗಿದೆ. ಮತ್ತೆ ಇವತ್ತು ನಮ್ ಎಲ್ಲಾ ಕೋರ್ ಕಮಿಟಿ ಮೆಂಬರ್ಸ್ ಈ ಸಂಘದ ದುಬೈ ಒಕ್ಕಲಿಗರ ಸಂಘ UAE ಸಂಘದ ಕೋರ್ ಕಮಿಟಿ ಮೆಂಬರ್ಸ್ ಎಲ್ಲರೂ ಇಲ್ಲಿದ್ದೀವಿ. ಈ ಸಂತೋಷದ ವಿಷಯ ನಿಮ್ಮ ಹತ್ರ ಎಲ್ಲ ಹಂಚ್ಕೊಳಕ್ಕೆ ಇಷ್ಟ ಪಡ್ತಾ ಇದ್ದೀನಿ. ಕಿರಣ್.
ಎಲ್ಲರಿಗೂ ನಮಸ್ಕಾರ. ಒಕ್ಕಲಿಗ ಸಂಘ ದುಬೈ ಹಾಗೂ ದುಬೈ ಒಕ್ಕಲಿಗ ಸಂಘ ಎರಡೂ ಸೇರಿ ನಾವು ಮರ್ಜ್ ಆಗಿ ಈಗ ಮರ್ಜ್ ಆಗಿದೀವಿ. ಎಲ್ಲಾ ಕೋರ್ ಕಮಿಟಿ ಮೆಂಬರು ನಮ್ ಜೊತೆ ಇದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಸಹ ನಾವು ಒಂದು ಎಲ್ಲಾರು ಸೇರಿ ಒಂದು ಸ್ನೇಹ ಸಮ್ಮೇಳನ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದೇ ಬರುವ ಡಿಸೆಂಬರ್ 2ನೇ ತಾರೀಕು ನಾವು ಮಾಡ್ತಾ ಇದೀವಿ. ನೀವೆಲ್ಲರಿಗೂ ಹೇಳೋದೇಂದ್ರೆ, ಎಲ್ಲಾ ನಮ್ಮ ಒಕ್ಕಲಿಗ ಸಮುದಾಯದ ಎಲ್ಲಾ ಫ್ಯಾಮಿಲಿಗಳು, ಫ್ರೆಂಡ್ಸ್ಗಳು ಎಲ್ಲಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕಂತ ನಾನು ಕೇಳ್ಕೊಂತೀನಿ. ಎಲ್ಲರಿಗೂ ಧನ್ಯವಾದ.
ಫ್ರೆಂಡ್ಸ್, ಡಿಸೆಂಬರ್ 2 ಸ್ನೇಹ ಸಮ್ಮಿಲನ ಅಂದ್ರೆ ಎರಡು ಒಕ್ಕಲಿಗರ ಸಂಘ ಇವಾಗ ಒಂದಾಗಿ ಒಂದೇ ಒಕ್ಕಲಿಗರ ಸಂಘ. UAE ಮತ್ತೆ ಇನ್ನೊಂದು ಒಕ್ಕಲಿಗರ ಸಂಘ ಇರಲ್ಲ, ಇರ್ಲೂಬಾರ್ದು. ಯಾಕೆಂತಂದ್ರೆ ನಾವೆಲ್ಲ ಒಕ್ಕಲಿಗರು ಒಂದೇ. ನಾವ್ ಇರೋದೇ ಒಂದು ಸಣ್ಣ ಗ್ರೂಪ್, ಲೆಸ್ ದನ್ 500 ಜನ ಇದ್ದೀವಿ, ಲೆಸ್ ದೆನ್ 1000 ಜನ ಇದ್ದೀವಿ. ಇಷ್ಟು ಸಣ್ಣ ಗ್ರೂಪ್ ಅಲ್ಲಿ ಎರಡು ಮೂರು ಒಕ್ಕಲಿಗರ ಸಂಘ ಬೇಡ ಅಂತ ಗುರುಜಿಗಳು ಆದೇಶ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಹಿಂದೆ ತಪ್ಪು ಮಾಡಿದೀವಿ. ಈ ತಪ್ಪನ್ನ ನಾವ್ ಇನ್ನ ಮುಂದೆ ಮಾಡಬಾರ್ದು. ದಯವಿಟ್ಟು ನೀವೆಲ್ಲರೂ ಇದಕ್ಕೆ ಸಹಕರಿಸ್ಬೇಕು. ಒಂದಾಗಿ ಹೋಗೋಣ. ಆಮೇಲಿಂದ ಇವತ್ತು ಕಿರಣು, ನಾನು ಮತ್ತೆ ನಮ್ ಎಲ್ಲಾ ಟೀಮುನು ಸೇರಿ we make sure that ಈ ಗ್ರೂಪ್ ಚೆನ್ನಾಗಿ ಮುಂದೆನು ಚೆನ್ನಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ನಮ್ಮ ಸಂಘನ ಹೇಗೆ ದೊಡ್ಡದಾಗಿ ಒಗ್ಗಟ್ಟಾಗಿ ಬೆಳಿಬೇಕು ಅನ್ನೋದನ್ನ ನಿರೂಪಿಸೋಣ. Thank you very much.
Thank you.